ಗುಣಾತ್ಮಕ ತರಬೇತಿಗೆ ಹೆಸರಾದ Margadarshi Study Circle Koppal ಈ ಒಂದು ಆನ್ಲೈನ್ ತರಗತಿಗೆ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಇಂದು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಶ್ನೆಗಳನ್ನ ಅತಿ ಸರಳವಾಗಿ ಶಾರ್ಟ್ಕಟ್ ವಿಧಾನದ ಮೂಲಕ ಬಿಡಿಸುವ ವಿಧಾನವನ್ನು ನಾನು ಇಂದಿನ ತರಗತಿಯಲ್ಲಿ ನಿಮ್ಮೊಂದಿಗೆ ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ಈ ಒಂದು ಪ್ರಶ್ನೆಗಳನ್ನ ನಾನು 10x10 ವಿಧಾನ, 10x10 method ಅಂತ ಕರಿತೀವಿ. ಅದು ನಮ್ಮ ಕೊಪ್ಪಳದ ಮಾರ್ಗದರ್ಶಿ ಸ್ಟಡಿ ಸರ್ಕಲ್ನ ಒಂದು ವಿಶೇಷ ವಿಧಾನ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಆ ಒಂದು ವಿಶೇಷ ವಿಧಾನದ ಮೂಲಕ ನಾವೊಂದು ಕೆಲವು ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀನಿ. ಪ್ರಶ್ನೆ ನೇರವಾಗಿ ಪ್ರಶ್ನೆ ಬರೋಣ. ಪ್ರಶ್ನೆ ಹೀಗಿದೆ: ಒಂದು ಚೌಕ ಅಥವಾ ವರ್ಗ ಅಥವಾ ಸ್ಕ್ವೇರ್, ಒಂದು ಚೌಕದ ಎಲ್ಲಾ ಬಾಹುಗಳನ್ನ 10% ಹೆಚ್ಚಿಸಿದರೆ ಅದರ ವಿಸ್ತೀರ್ಣದಲ್ಲಾಗುವ ಶೇಕಡ ಹೆಚ್ಚಳ ಎಷ್ಟು ಅಂತ ನೋಡಿ. ಸೊ ಒಂದು ವರ್ಗ ಅಂತ, ಎಸ್, ಒಂದು ವರ್ಗ. ಈ ವರ್ಗದ ಎಲ್ಲಾ ಬಾಹುಗಳು ಏನಾಗಿರ್ತವೆ ಸ್ನೇಹಿತರೆ? ಸಮನಾಗಿರ್ತಾವು. ಈ ಬಾಹುಗಳ ಅಳತೆಯನ್ನ 10% ಹೆಚ್ಚು ಮಾಡಿದ್ರೆ ಎಲ್ಲಾ ಬಾಹುಗಳ ಅಳತೆಯನ್ನ, ಸೊ ಈ ವಿಸ್ತೀರ್ಣದಲ್ಲಿ ಏನ್ ಹೆಚ್ಚಳ ಆಗುತ್ತೆ ಅಂತ ಪ್ರಶ್ನೆ. ಸೊ ಇದನ್ನ ಏನು ಜಾಮೆಟ್ರಿ ಹಿನ್ನೆಲೆಯಲ್ಲಿ ಶೇಕಡವನ್ನ ಮಿಕ್ಸ್ ಮಾಡಿ ಕೇಳಿರುವಂತಹ ಪ್ರಶ್ನೆ. ನಾವು ಇದನ್ನ ಎಲ್ಲೂ ಆ ವರ್ಗದ ವಿಸ್ತೀರ್ಣದ ಸೂತ್ರವನ್ನ ತೆಗೆದುಕೊಳ್ಳದೆ ಸೊ ನೇರವಾಗಿ ಸರಳವಾಗಿ ಹೇಗೆ ಬಿಡಿಸಬಹುದು ಅಂದ್ರೆ 10x10 method ಅಲ್ಲಿ ನಾನು ಇದನ್ನ ಬಿಡಿಸ್ತೀನಿ ಸ್ನೇಹಿತರೆ. 10x10 ಅಂದ್ರೆ ಹತ್ತ ಹತ್ಲೆ 100. ಇಲ್ಲಿ ನಮಗೆ ವರ್ಗದ ಬಾಹುವಿನ ಅಳತೆ ಕೊಟ್ಟಿರದೇ ಇರೋದ್ರಿಂದ ನಾನು ಇದನ್ನ 10 ಅಂತ ಏನ್ ಮಾಡ್ತೀನಿ, ಅಜಂಪ್ಷನ್ ಮಾಡ್ಕೊಂತೀನಿ. 10 ಅಂತ ತೆಗೆದುಕೊಂಡು ಬಿಡಿಸ್ತೇನೆ. ಅದಕ್ಕೆ ಇದಕ್ಕ 10x10 method, 10x10 method ಅಂತ ಕರಿತೀವಿ. ಎಸ್, ಈಗ ನಾನು ಬಾಹು 10 ಅಂತ ತೆಗೆದುಕೊಂಡ್ರೆ ವಿಸ್ತೀರ್ಣ ಹತ್ತ ಹತ್ಲೆ 100 ಆಗುತ್ತೆ. ಸೊ ಅವ್ರು ಹೇಳಿದ್ದಾರೆ ಬಾಹುವಿನ ಅಳತೆಯನ್ನ 10% ಹೆಚ್ಚು ಮಾಡ್ಬೇಕಂತೆ. ಎಸ್, ನಾನಿಲ್ಲಿ ಬಾಹುವನ್ನ 10 ಇಟ್ಕೊಂಡಿನಿ ಸ್ನೇಹಿತರೆ. ಈ 10 ಇಟ್ಕೊಂಡಿರೋದಕ್ಕೆ 10% ಅಂದ್ರೆ ಅದು 100ಕ್ಕೆ 10, ಹೌದ್ರಿ? 10% ಮೀನ್ಸ್ what? ಇದರ ಬೆಲೆ ಎಷ್ಟು ಅಂತ ಕೇಳಿದ್ರೆ 1/100, not 100, 1/100. So 100ಕ್ಕೆ 10 ಅಂದ್ರ ಒಂದ್ ಸೊನ್ನೆ ತೆಗೆದ್ರ 10ಕ್ಕೆ 1 ಆಗುತ್ತೆ. ಇಲ್ಲಿ ನಾನು 10 ಇಟ್ಕೊಂಡಿರೋದ್ರಿಂದ 10% ಹೆಚ್ಚು ಮಾಡ್ಬೇಕು ಅಂದ್ರ ಪ್ಲಸ್ 10% ಅಂದ್ರ +1 ಅಂದ್ರ 100ಕ್ಕೆ 10 ಆದ್ರ 10ಕ್ಕೆ 1, ಹೆಚ್ಚು ಮಾಡ್ಬೇಕು +1, ಹಂಗೆ ಹೆಚ್ಚು ಮಾಡ್ಬೇಕು +1, ಯಾಕಂದ್ರೆ ಎರಡು ಬಾಹು ಸೇಮ್ ಇರ್ತಾವ. 10 + 1 11, 10 + 1 11. ನೋಡಿ, ನಾನು ಚೌಕದ ಬಾಹುವನ್ನ 10% ಹೆಚ್ಚು ಮಾಡಿದೆ.
11 11 ಆಯ್ತು. ವಿಸ್ತೀರ್ಣ 11 11 121. ಎಸ್, ಮೊದಲು ಏನಿತ್ತು? 100 ಇತ್ತು ವಿಸ್ತೀರ್ಣ, ಈಗ ಏನಾಗೈತಿ? 121. ಹಾಗಾದ್ರೆ ಹೆಚ್ಚಾಗೈತಿ. 121ರಲ್ಲಿ 100 ಮೈನಸ್ ಮಾಡಿದ್ರೆ 21. ಹಾಗಾದ್ರೆ ವಿಸ್ತೀರ್ಣ ಎಷ್ಟು ಹೆಚ್ಚಳ ಆಗಿದೆ? 21%. Yes, option 2 right answer. ನೋಡಿ ಸ್ನೇಹಿತರೆ, ಹೀಗೆ ಈ ಪ್ರಶ್ನೆ ನಾವು ಚೌಕದ ವಿಸ್ತೀರ್ಣದ ಸೂತ್ರ ಇರದೆ ಜಸ್ಟ್ 10 into 10 model ಇಟ್ಕೊಂಡು ಬಿಡಿಸಿರೋದು. ಸೊ ಇದು ನಮ್ಮ Margadarshi Study Circle ನ ವಿಶೇಷ ವಿಧಾನ ಆಗಿರುತ್ತೆ ಸ್ನೇಹಿತರೆ. ಇದು ಹೆಚ್ಚು ಎಲ್ಲ ಪರೀಕ್ಷೆಗಳಲ್ಲಿನೂ ಈವನ್ ಮೆಂಟಲ್ ಅಬಿಲಿಟಿಯಲ್ಲಿನೂ ಸಹ ಈ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಬಂದಿದ್ದಾನೆ. ಎಸ್, ಹಾಗೆ ನಾನು ಮತ್ತೊಂದು ಪ್ರಶ್ನೆ ನಾನು ತಮ್ಮೊಂದಿಗೆ ಚರ್ಚೆ ಮಾಡ್ತಿದ್ದೀನಿ. ಎಸ್, ಎರಡನೇ ಪ್ರಶ್ನೆ ನೋಡಿ. ಈ ಪ್ರಶ್ನೆನ ವೃತ್ತದ ಮೇಲೆ ಕೇಳಿದ್ದಾರೆ. ಸೊ ಸರ್ಕಲ್ ಇಟ್ಕೊಂಡು ಪ್ರಶ್ನೆ ಕೇಳಿದ್ದಾರೆ. ಒಂದು ವೃತ್ತದ ತ್ರಿಜ್ಯ ನೋಡಿ, ಒಂದು ವೃತ್ತದ ತ್ರಿಜ್ಯ, ಎಸ್, ಒಂದು ಸರ್ಕಲ್ ಅಂತ ತೆಗೆದುಕೊಂಡು ಒಂದು ವೃತ್ತದ ತ್ರಿಜ್ಯವನ್ನ 30%ರಷ್ಟು, 30% ಕಡಿಮೆ ಮಾಡಿದರೆ ಅದರ ವಿಸ್ತೀರ್ಣದಲ್ಲಾಗುವ ಶೇಕಡ ಬದಲಾವಣೆ. ನೋಡಿ, ಬದಲಾವಣೆ ಅಂದ್ರೆ ಅದು ಹೆಚ್ಚಳ ಆಗಿರ್ಬೋದು, ಕಡಿಮೆ ಆಗಿರ್ಬೋದು. ಈಗ ಇದು ಒಂದು ವೃತ್ತ, ವೃತ್ತದ ಕೇಂದ್ರ, ಕೇಂದ್ರ ಮತ್ತು ಪರಿಧಿಯ ನಡುವಿನ ಅಂತರ ತ್ರಿಜ್ಯ ಆಗಿರುತ್ತೆ. ಈ ತ್ರಿಜ್ಯದ ಅಳತೆಯನ್ನು ಏನ್ ಮಾಡ್ಯಾರಂತೆ? ಕಡಿಮೆ ಮಾಡಿದರಂತೆ. ಆಗ ಈ ಕ್ಷೇತ್ರಫಲ ಅಥವಾ ವಿಸ್ತೀರ್ಣ ಏರಿಯಾದಲ್ಲಿ ಏನ್ ಬದಲಾವಣೆ ಆಗುತ್ತೆ ಅಂತ ಪ್ರಶ್ನೆ. ಮತ್ತೆ ನಾನು ವೃತ್ತದ ವಿಸ್ತೀರ್ಣ A equals to pi r square ಅದನ್ನ ತೆಗೆದುಕೊಳ್ಳದೆ ನೇರವಾಗಿ ಮತ್ತೆ ನಾನು 10 into 10 equals to 100 ಅನ್ನ ತೆಗೆದುಕೊಂಡು ಬಿಡಿಸ್ತೀನಿ ಸ್ನೇಹಿತರೆ. ಎಸ್, ಈಗ ಹೇಳಿದರೆ ಏನಂತ, ವೃತ್ತದ ತ್ರಿಜ್ಯ ಎಷ್ಟರಷ್ಟು? 30 ಅಂದನ, 30 ಶೇಕಡ 30 ಅಂದ್ರೆ 100ಕ್ಕೆ 30. ಇಲ್ಲಿ ನಾನು 10 ತೆಗೆದುಕೊಂಡಿದ್ದೀನಿ, ಅದಕ್ಕೆ ಏನ್ ಮಾಡ್ತೀನಿ? 3 ತೆಗೆದುಕೊಳ್ತೀನಿ. ಯಾಕಂದ್ರೆ ನಾನು 10 ತೆಗೆದು ಇಲ್ಲಿ ಏನಾದ್ರು 100 ಬರೆದಿದ್ರೆ 30 ತಗೋಬೇಕಿತ್ತು, 10 ಬರೋದಕ್ಕೆ 3. ಎಸ್, ಮೈನಸ್, ಯಾಕೆ ಮೈನಸ್ ಅಂದ್ರೆ ಕಡಿಮೆ ಮಾಡಿದ್ರೆ ಆಗಲ್ಲ, ಯಾಕೆ ಪ್ಲಸ್? ಎಸ್ ಸ್ನೇಹಿತರೆ, ವೆರಿ ಗುಡ್, ಪ್ಲಸ್ ಆಗಿರುತ್ತೆ. ಯಾಕಂದ್ರೆ ಹೆಚ್ಚು ಅಂದಿದ್ದಾನೆ, ಹಂಗಾಗಿ ಪ್ಲಸ್. ಇಲ್ಲಿ -3. ಹಾಗಾದ್ರೆ 10 ಇದ್ದದ್ ತ್ರಿಜ್ಯ 3 ಕಡಿಮೆ ಮಾಡಿದ್ರೆ, 10 ಇದ್ದಿದ್ದ ತ್ರಿಜ್ಯ 3 ಕಡಿಮೆ ಮಾಡಿದ್ರೆ 30% ತ್ರಿಜ್ಯವನ್ನ ನಾವು ಕಡಿಮೆ ಮಾಡಿದ್ವಿ. ಹಾಗಾದ್ರೆ ಈಗ ವಿಸ್ತೀರ್ಣ 7 7 49. ಈ ಮುಂಚೆ 100 ಇದ್ದದ್ದು ವಿಸ್ತೀರ್ಣ ಈಗ 49 ಆಗ್ತಿದೆ ಅಂದ್ರೆ ಕಡಿಮೆ ಆಗಿದೆ. ಎಷ್ಟು ಕಡಿಮೆ ಆಗಿದೆ ಅಂದ್ರೆ ಇದರಲ್ಲಿ ಇದನ್ನ ಕಳೀರಿ, 51% ಕಡಿಮೆ ಆಗಿದೆ ಸ್ನೇಹಿತರೆ.
ಎಸ್ ನೋಡ್ರಿ, ಇಷ್ಟು ಲೆಕ್ಕ ಮಾಡಿರ್ತೀವಿ, ಓ 51% ಖುಷಿ ಆಗ್ಬಿಡುತ್ತೆ, ಪಟ್ನ ಶಾರ್ಟ್ ಕಟ್ ಅಲ್ಲಿ ಮಾಡಿರ್ತೀವಿ 51 ಹಿಂಗ್ ಹಾಕ್ಬಿಟ್ರೆ ನೋಡಿ, ಸರಿ ಮಾಡಿನೋ ಸರಿಯಾಗಿ ಗ್ರಹಿಸದೇ ಇದ್ರೆ, ಕ್ವಶನ್ ಅನ್ನ ಸರಿಯಾಗಿ ಗ್ರಹಿಸದೇ ಇದ್ರೆ ಆಪ್ಷನ್ ಎ ಹಾಕ್ಬಹುದು. ಯಾಕಂದ್ರೆ ಅವ್ನು 51% ಹೆಚ್ಚು ಅಂದಾರ, ಇಲ್ಲಿ ಹೆಚ್ಚಾಗಿಲ್ಲ, ಇದಕ್ಕಿಂತ ಇದು 50% ಏನಾಗಿತ್ತು, 51% ಕಡಿಮೆ ಆಗಿದೆ. ಹಂಗಾಗಿ ನಾವು ವಿಷಯ ಬರುತ್ತೆ ಅಂತ ಹೇಳಿ ಓವರ್ ಕಾನ್ಫಿಡೆನ್ಸ್ ಹೋದ್ರ ಹಿಂಗೆಲ್ಲ ಲೆಕ್ಕ ಹಾಕಿ ಮಾಡಿಂದೇನೋ ತಪ್ಪಾಕೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಹಂಗಾಗಿ ಹುಷಾರಾಗಿ ನಾವು ನೋಡ್ಬೇಕಾಗತ್ತೆ. ಈಗ ಉತ್ತರ 51% ಕಡಿಮೆ. ಇಲ್ಲಿ ಒಂದ್ ವೇಳೆ 151 ಬಂದಿದ್ರ ಅವಾಗ 51% ಹೆಚ್ಚು ಅಂತ ತೆಗೆದುಕೊಳ್ಬೇಕು. ನೋಡಿ, ಸೊ ಹಿಂದಿನ ಚೌಕದ ಪ್ರಶ್ನೆ, ಇದು ವೃತ್ತದ ಪ್ರಶ್ನೆ, ಎರಡನ್ನೂ ಸಹ ನಾನು 10 by 10, 10 into 10 method ಅಲ್ಲಿ ಬಿಡಿಸ್ತಾ ಇದ್ದೀನಿ. ಅಂದ್ರೆ ಸರಳವಾಗಿ ನಾವು ಒಂದು ನಿಮಿಷದ ಒಳಗೆ ಸಾಧ್ಯ ಆದಷ್ಟು 30-40 ಸೆಕೆಂಡ್ಗಳಲ್ಲಿ ಬಿಡಿಸಬಹುದು. ಯಾವಾಗ ನಾವು ಮ್ಯಾಥ್ಸ್ ಮತ್ತು ಮೆಂಟಾಲಿಟಿ ಪ್ರಶ್ನೆಗಳನ್ನ ಕಡಿಮೆ ಸಮಯದಲ್ಲಿ ಬಿಡಿಸ್ತೀವೋ ಅವಾಗ ನಾವು ಏನಂದ್ರೆ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಎಸ್, ಇಲ್ಲಿ ಮತ್ತೊಂದು ಪ್ರಶ್ನೆ ನೋಡಿ. ಈ 10 into 10 ನಲ್ಲಿ ನಿಮಗೆ ಹಲವಾರು ಪ್ರಶ್ನೆಗಳನ್ನ ಇದೇ ವಿಧಾನದಲ್ಲಿ ನಾವು ಎಲ್ಲಾ ಪ್ರಶ್ನೆಗಳನ್ನ ಅನ್ವಯಿಸಿ ಮಾಡಿರುವಂತಹ ವಿಶೇಷ ವಿಧಾನ ಇದು. ಇದು ಒಂದು ಪ್ರಶ್ನೆ ನೋಡೋಣ ಈಗ. ಇದನ್ನ ವಾಣಿಜ್ಯ ಗಣಿತಕ್ಕೆ ಏನ್ ಮಾಡಿದ್ದಾರೆ, ಅಪ್ಲೈ ಮಾಡಿದ್ದಾರೆ ನೋಡಿ. ಒಬ್ಬ ವ್ಯಾಪಾರಿ ಎರಡು ನಿವೇಶನ, ಎರಡು ಪ್ಲಾಟ್ಗಳನ್ನ ಏನ್ ಮಾಡಿದ್ದಾರೆ, ಒಂದೇ ದರ ಸೇಮ್ ರೇಟಿಗೆ ತೆಗೆದುಕೊಂಡಿದ್ದಾನೆ. ಒಂದನ್ನ ಶೇಕಡ 20ರ ಲಾಭಕ್ ಮಾರ್ಯಾನ, ಮತ್ತೊಂದನ್ನ ಶೇಕಡ 20ರ ನಷ್ಟಕ್ ಮಾರ್ಯಾನ. ಒಂದು ಲಾಭಕ್ಕ ಒಂದು ನಷ್ಟಕ್ಕ. ಸೊ ಹಾಗಾದ್ರೆ ಅವನ ವ್ಯಾಪಾರದಲ್ಲಾಗುವ ಶೇಕಡ ಲಾಭ, ಲಾಭ ಆಗಿದ್ರ ಶೇಕಡ ಲಾಭ, ನಷ್ಟ ಆಗಿದ್ರ ಶೇಕಡ ನಷ್ಟ ಕಂಡುಹಿಡಿಯಿರಿ. ಅಂದ್ರೆ ಈ ಪ್ರಶ್ನೆಯಲ್ಲಿ ನಮಗೆ ಲಾಭ ಆಗೈತೋ ನಷ್ಟ ಆಗೈತೋ ಅಂತ ಅವನೇ ಹೇಳಿಲ್ಲ. ಅದನ್ನ ಲಾಭನೋ ನಷ್ಟನೋ ಅಂತ ನೋಡ್ಕೊಂಡೆ ಈ ಪ್ರಶ್ನೆ ಬಿಡಿಸ್ಬೇಕು. ಹಾಗೇನ್ ಮತ್ತೆ ನೋಡ್ರಿ, ಈ ಪ್ರಶ್ನೆಯನ್ನು ಸಹ ನಾನು ನಮ್ಮ ಮಾರ್ಗದರ್ಶಿಯ ವಿಶೇಷ ವಿಧಾನ 10 into 10 ತಗೊಂಡೆ ಬಿಡಿಸ್ತೀನಿ. ಚೌಕದ ಮೇಲೆ ಪ್ರಶ್ನೆನೂ ಹಾಗೆ ಬಿಡಿಸಿದೆ, ವೃತ್ತದ ಮೇಲೆ ಇದನ್ನು ಹಾಗೆ ಬಿಡಿಸಿದೆ. ಇದು ಈಗ ಶೇಕಡಕ್ಕೆ ಸಂಬಂಧಪಟ್ಟ ಲಾಭ ನಷ್ಟಕ್ಕೆ ಸಂಬಂಧಪಟ್ಟ ಪ್ರಶ್ನೆಯನ್ನು ಇದೇ ವಿಧಾನದಲ್ಲಿ ಬಿಡಿಸ್ತೀನಿ ಈಗ. ಎಸ್, ನಾನೀಗ ಏನ್ ಮಾಡ್ತೀನಿ, ಎರಡನ್ನ ಒಂದೇ ದರದಕ್ಕೆ ತೆಗೆದುಕೊಳ್ಳೋದನ್ನ ಒಂದು ಲಾಭ ಎಷ್ಟು, 20% ಲಾಭ, ಲಾಭ ಮೀನ್ಸ್ ಪ್ಲಸ್ 20% ಅಂದ್ರೆ 2. ಒಂದನ್ನ ನಷ್ಟಕ್ಕೆ, ನಷ್ಟ ಅಂದ್ರೆ ಮೈನಸ್ 20% ನಷ್ಟ -2. ಎಸ್, ಪ್ಲಸ್ ಲಾಭ ಮೈನಸ್ ನಷ್ಟ. ಈಗ 10ರಲ್ಲಿ 2 ಕೂಡಿದ್ರೆ 12, 10ರಲ್ಲಿ 2 ಹೋದ್ರೆ 8. ನೋಡ್ರಿ, ಅವನು ವ್ಯಾಪಾರ 100 ರೂಪಾಯಿ ಇಟ್ಕೊಂಡು ಆರಂಭ ಮಾಡ್ಯಾನ, ಈ ಲಾಭ ನಷ್ಟ ಎರಡನ್ನ ಸೇರಿಸಿದಾಗ ಏನಾಗತ್ತೆ? 12 ಎಂಟ್ಲೆ 96. ನೋಡಿ, ಅವನ ಹತ್ರ 100 ರೂಪಾಯಿ ಇದ್ದದ್ದು ಈಗ 96 ರೂಪಾಯಿ ಆಗೈತಿ. ಈಗ ಮೇಲ್ನೋಟಕ್ಕೆ ಕ್ವಶನ್ ಓದಿದಾಗ, ಓ ಒಂದೇ ದರಕ್ಕೆ ತಗೊಂಡ್ ನಾನು 20% ಲಾಭ 20% ನಷ್ಟ, ಅಯ್ಯೋ ಏನಾಗಿಲ್ಲ ಅವನಿಗೆ, ಅಂದ್ರೆ ಲಾಭನೇ ಇಲ್ಲ ನಷ್ಟನೇ ಇಲ್ಲ ಅಂತ ಹೆಂಗ್ ಹಾಕ್ಬಿಟ್ರೆ ಹೋಯ್ತು. ನೋಡ್ರಿ, ಮೇಲ್ನೋಟಕ್ಕೆ ಯಾರು ಯೋಚನೆ ಮಾಡ್ತಾರ ಅವ್ರನ್ನ ನಾನ್ ಸೀರಿಯಸ್ ಹೊರಗ್ ತೆಗಿಯಕನ ಇಂಥ ಪ್ರಶ್ನೆ ಹಾಕಿರ್ತಾನೆ. ಇನ್ನು ಒಂಚೂರು ಆಳಕ್ಕೆ ಹೋಗಿ ನೋಡ್ರಿ, ನಾವ್ ಇದನ್ನ ಈಸಿ 10x10 ಒಳಗ್ ನೋಡ್ಕೊಂಡ್ರೆ 100 ಇದ್ದಿದ್ದು 96 ರೂಪಾಯಿ ಅವನ್ ಕಡೆ ಉಳ್ದತಿ ಈಗ ಅಂದ್ರೆ ಅವಂದೇ 4 ರೂಪಾಯಿ ಹೋಗೈತಿ, ಅವಂದೇ 4 ರೂಪಾಯಿ ಹೋಗೈತಿ ಅಂದ್ರೆ ಲಾಸ್ ಆಗೈತಿ. ಹಾಗಾದ್ರೆ 4% ನಷ್ಟ ಆಗೈತೆ ಅವನಿಗೆ. ನೋಡಿ, 100ಕ್ಕಿಂತ ಕಡಿಮೆ ಬಂದೈತಿ, ನಷ್ಟ. ನೀವು ಪಟ್ನ ಮತ್ತೆ ಹೇಳ್ತಿದ್ದೀನಿ, ಇವು 4 ಬಂದದಿಂದ ಪಟ್ನ ಒಂದೇದಕ್ಕೆ ಹಾಕ್ಬಿಟ್ರೆ ಹೋಯ್ತು, ಲಾಭ ಆಗಿಲ್ಲ, 4% ನಷ್ಟ. ಈ ವಿಧಾನದ ಪ್ರಶ್ನೆದಲ್ಲಿ ಮುಂದೆ ಹೆಚ್ಚು ಕಡಿಮೆನೋ ಲಾಭ ನಷ್ಟನೋ ನೋಡೇ ಹಾಕ್ಬೇಕು ಸ್ನೇಹಿತರೆ. ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ 4% ನಷ್ಟ. ಅಂದ್ರೆ ನೋಡಿ, ನಾನೀಗ ನಿಮಗೆ ಕೆಲವು ಪ್ರಶ್ನೆಗಳನ್ನ ಚೌಕದ ಮೇಲೆ ಒಂದ್ ತಗೊಂಡೆ, ವೃತ್ತದ ಮೇಲೆ ಒಂದ್ ತಗೊಂಡೆ, ಸ್ವಲ್ಪ ಲಾಭ ನಷ್ಟದ ಮೇಲೆ ಒಂದೊಂದು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಬರುವಂತಹ ಇನ್ನಿತರ ಪ್ರಶ್ನೆಗಳು. ಸೊ ಇದನ್ನೇ ಇಟ್ಟುಕೊಂಡು ಏನ್ ಮಾಡ್ತಾನ್ರಿ ಪ್ರಶ್ನೆ, ಮಾರುವ ಬೆಲೆ ಮತ್ತು ಕೊಂಡ ಬೆಲೆಯ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾನೆ. ಅಂದ್ರೆ ಕೆಲವು ವಸ್ತುಗಳ ಬೆಲೆಯನ್ನ 30% ಬೆಲೆ ಇಳಿಸಿದ್ರ 20% ಅದರ ಒಂದು ಮಾರಾಟ ಹೆಚ್ಚಾಗತ್ತೆ. ಅಂದ್ರೆ ಇದೇ 10x10 method ಅಲ್ಲಿ ನಾವು 6ರಿಂದ 7 ಟೈಪ್ ಕ್ವಶನ್ಸ್ ಗಳನ್ನ ಅತ್ಯಂತ ಸರಳವಾಗಿ ಬಿಡಿಸಬಹುದು. ಅಂದ್ರೆ ಆಬ್ಜೆಕ್ಟಿವ್ ಮ್ಯಾಥ್ಸ್ ಅಥವಾ ಆಬ್ಜೆಕ್ಟಿವ್ ಮೆಂಟಲ್ ಎಬಿಲಿಟಿಯಲ್ಲಿ ಅತಿ ಸರಳ ಮತ್ತು ಅತಿ ಕಡಿಮೆ ಸಮಯದಲ್ಲಿ ನಾವು ಈ ತಂತ್ರದ ಮೂಲಕ ಬಿಡಿಸಬಹುದು ಸ್ನೇಹಿತರೆ. ಹೀಗೆ ನಿಮಗೆ ಸರಳ ವಿಧಾನದ ಮೂಲಕ ಅಧ್ಯಾಯವಾರು ಪ್ರಶ್ನೆಗಳನ್ನ ಅಧ್ಯಾಯವಾರು ಈ ರೀತಿಯ ವಿಧಾನಗಳ ಮೂಲಕ ಬಿಡಿಸ್ಲಿಕ್ಕೆ ನಿಮಗೆ Margadarshi Study Circle Koppal app ಅನ್ನ ಪ್ಲೇಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ರಿ. ಆ ಪ್ಲೇಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡ ನಂತರ ಆ್ಯಪ್ ಅಲ್ಲಿ ನಿಮಗೆ ಕೆಲವು ಈ ತರದ ವಿಡಿಯೋಸ್ಗಳು ಆ್ಯಪ್ ನಲ್ಲಿ ಲಭ್ಯ ಇದಾವೆ. ನಿಮಗೆ ಇಲ್ಲ ಸರ್, ನಾನು ಈ ತರಗತಿ ವಾರನೇ ಈ ರೀತಿಯ ವಿಧಾನಗಳಲ್ಲೇ ನನಗೆ ಏನ್ ಬೇಕೋ ಬಿಡಿಸುವ ವಿಧಾನಗಳು ಬೇಕು ಅನ್ನೋದಾಯ್ತಂದ್ರೆ ಅಲ್ಲಿ ಪ್ಲಸ್ ತರಗತಿಗಳು ಸಹ ಇರ್ತವೆ ಕೋರ್ಸ್ ವಾರು. ಆ ತರಗತಿಗಳನ್ನ ತೆಗೆದುಕೊಂಡು ನೀವು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಹಾಗೆ ನಮ್ಮ Margadarshi Study Circle ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಸ್ನೇಹಿತರೆ. ಧನ್ಯವಾದಗಳು.